ಜೋಯಿಡಾ ತಾಲೂಕಿನ ಅವೇಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಣೇಶಗುಡಿ ಇಳವಾಡದಲ್ಲಿ ಸೂಪಾ ವಾಟರ್ ಆಕ್ಟಿವಿಟೀಸ್ ಅಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ಅವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಜಯ ನಂದ್ಯಾಳ್ಕರ್ ಅವರು, ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರ್ಯಾಫ್ಟಿಂಗ್ಗಾಗಿ ಬರುವ ಪ್ರವಾಸಿಗರು ಸ್ವಚ್ಛತೆ ಕಾಪಾಡಬೇಕು. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಎಸೆಯಬಾರದು. ಸ್ವಚ್ಛತೆ ಕಾಪಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿ ಮಾಡೋಣ ಎಂದರು.
ಬಹಳಷ್ಟು ಪ್ರವಾಸೋದ್ಯಮರು ಬರ್ತಾರೆ. ಪ್ರವಾಸಿಗರು ಬರುವಾಗ ಯಾವುದೇ ಪ್ಲಾಸ್ಟಿಕ್ ಆಗಲಿ, ಕೈ ಚೀಲ ಆಗಲಿ, ಯಾವುದೇ ಪ್ಲಾಸ್ಟಿಕ್ ವಸ್ತುಗಳು ಇಲ್ಲಿ ತರಬೇಡ್ದಂತ ಈ ಮಾಧ್ಯಮ ಮುಖಾಂತರ ನಮ್ಮ ಕ- ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತಿದ್ದೀನಿ. ಹಾಗೆ ಈ ಈ ಪ್ರದೇಶವನ್ನು ಪ್ಲಾಸ್ಟಿಕ್ ಮುಕ್ತ ಪ್ರದೇಶವೆಂದು ನಾವು ಇವತ್ತಿನ ದಿವಸ ಆ, ಘೋಷಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರು ಸ್ಥಳೀಯರಾಗಲಿ, ಆಗ ನಮ್ಮ ಜಟ್ಟಿದವರಾಗಲಿ, ಯಾವುದೇ ಪ್ಲಾಸ್ಟಿಕ್ ಎಲ್ಲೂ ಯಾರು ಒಗೆದ್ರು ದಯವಿಟ್ಟು ಅದೆಲ್ಲ ತೆಗೆದು ಕ್ಲೀನ್ ಇಡುವಂಥ ವ್ಯವಸ್ಥೆ ನಾವು ಮಾಡ್ತೀವಂತ ಈ ದಿವಸ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಆ, ವಿಶ್ವ ಪ್ರವಾಸೋದ್ಯಮ ದಿವಸದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಇಳುವ ರಸ್ತೆ ಇಕ್ಕೆಲಗಳಲ್ಲಿ ಸ್ವಚ್ಛತಾ ಕಾರ್ಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ವೈಟ್ ವಾಟರ್ ರಾಜೇಶ್, ಮಂಜುನಾಥ್ ರಾಥೋಡ್, ಮಾನಸ ಅಡ್ವೆಂಚರ್ ಮೊಹಮ್ಮದ್, ಅಲ್ಫಾ ಆಕ್ಟಿವಿಟೀಸ್ನ ಬಸವರಾಜ್, ರವಿ ರೇಡ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Joida.